ಜೈಲಿನಲ್ಲಿದ್ದಾರೆ. ಜೈಲಿನಲ್ಲೂ ಕೂಡ ಆ, ದರ್ಶನ್ ಪೊಗರು ಇಳಿದಿಲ್ವಂತೆ. ವಕೀಲರ ಭೇಟಿಯ ವೇಳೆ ಅಸಭ್ಯವಾಗಿ ಸನ್ನೆ ಮಾಡಿದ್ದಾರೆ. ಮಾಡ್ಲಿ, ಅವರವರು ಇದನ್ನು ತೋರಿಸುತ್ತೆ ಅದಷ್ಟೇ. ಜೈಲು ಪಾಲಾದರೂ ಕೂಡ ಪೊರ್ಕಿಯ ಪೊಗರು ಇಳಿದಿಲ್ಲ ಅಂತಿದ್ದಾರೆ. ಮಾಧ್ಯಮಗಳನ್ನ ನೋಡಿ ಅಸಭ್ಯ ಸೊನ್ನೆ ಮಾಡಿದ್ದಾರೆ ಕಿಲ್ಲಿಂಗ್ ಸ್ಟಾರ್.
ಚುಚ್ಚಬೇಕು ಅನಿಸ್ತಾ ಇದೆಯಾ?
ಅಸಹ್ಯಕರವಾಗಿ ಬೆರಳು ತೋರಿಸಿದ್ದಾರೆ ದರ್ಶನ್. ಇವ್ರಿಗೆ ಮತ್ತೆ ರೆಸ್ಪೆಕ್ಟ್ ಬೇರೆ ಕೊಡಬೇಕಂತೆ. ಬಳ್ಳಾರಿ ಜೈಲಲ್ಲಿ ಇಳಿದಿಲ್ಲ ದರ್ಶನ್ ಪೊಗರು ಅಂತಿದ್ದಾರೆ. ಅಲ್ಲೂ ಪರಪ್ಪನ ಅಗ್ರಹಾರದಲ್ಲಿ ವ್ಯವಸ್ಥೆಗಳಾಗಿರಬೇಕು, ಅದಕ್ಕೆ ಈ ರೀತಿಯಾಗಿ ವರ್ತನೆ ಇರಬೇಕು. ನಾನು ಎಲ್ಲೋದ್ರೂ ಕೂಡ ಹಿಂಗೆ ಇರ್ತೀನಿ ಅನ್ನೋ ರೀತಿಯಲ್ಲಿ, ಏನ್ ಮಾಡಿದ್ರು ಹಿಂಗೆ ಇರ್ತೀನಿ ಅನ್ನೋ ರೀತಿಯಲ್ಲಿ.
ಬಾಡಿ ಸಿಗದೆ ಮರ್ಡರ್ ಕೇಸ್ ನಿಲ್ಲಲ್ಲ, ಮಾಲ್ ಸಿಗದೆ ಕಳ್ಳನ್ ಕೇಸ್ ನಿಲ್ಲಲ್ಲ.
ಮಾಧ್ಯಮಗಳನ್ನ ನೋಡಿ ಅಸಭ್ಯ ಸೊನ್ನೆ ಮಾಡಿದ್ದಾರೆ ಈ ಕಿಲ್ಲಿಂಗ್ ಸ್ಟಾರ್.
ನನ್ ಮಗನೇ ತೋರ್ಸ್ಬಿಟ್ಟಲ್ಲ ನಿನ್ ಕಚಡ ಬುದ್ಧಿನ ಕಲ್ಯಾಣ್ ಮಗ.
ಅಸಹ್ಯಕರವಾಗಿ ಬೆರಳು ತೋರಿಸಿದ್ದಾರೆ ದರ್ಶನ್. ತೋರಿಸ್ಕೊಂಡು ಹೋಗ್ಲಿ, ಅವರವರ ಇದನ್ನ ತೋರಿಸುತ್ತೆ ಅದು ಅಷ್ಟೇ. ನೋಡಿ ಅಲ್ಲಿ ಬೆರಳು ತೋರಿಸ್ಕೊಂಡೇ ಬರ್ತಾ ಇರೋದು. ಅಯ್ಯಯ್ಯಯ್ಯೋ, ಅದನ್ನ ನಿಮಗೆ ತೋರ್ಸಕ್ಕಾಗಲ್ಲ ಅಷ್ಟೇ. ಇದೊಂದು ಅವ್ರಿಗೆ ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಇನ್ನೂ ಹೀರೋ ಆಗಿದ್ದೀನಿ ನಾನು, ಎಲ್ಲೋ ಹೀರೋಯಿಸಮ್ ಮಾಡ್ಕೊಂಡು ಬರ್ತಾ ಇದ್ದೀನಿ, ನನ್ನ ಸುತ್ತಲೂ ಪೊಲೀಸರು ಇದ್ದಾರೆ ಅನ್ಕೊಂಡಿದ್ದಾರಾ?
ನಂಗೂ ಹಂಗೆ ಅನ್ನಿಸ್ತಾ ಇತ್ತು.
ಮೋಸ್ಟ್ಲಿ ಥರ್ಡ್ ಡಿಗ್ರಿ ಎಲ್ಲ ಬೆಂಡೆತ್ತೋ ಕೆಲಸ ಆಗಿಲ್ಲ ಅನ್ಸುತ್ತೆ. ಅದಾಗಿದ್ದಿದ್ರೆ ಅದನ್ನ ಪೊಲೀಸರು ತೋರಿಸಿರೋರು ಆ ಬೆರಳನ್ನ. ಇವ್ರೇನು ಉಳಿದವ್ರಿಗೆ ತೋರಿಸ್ತಾ ಇದಾರಲ್ಲ ಬೆರಳನ್ನ, ಪೊಲೀಸರೇ ಅವ್ರಿಗೆ ತೋರಿಸಿರೋದು.
ನಡೀರಿ, ಎಲ್ಲ ಪೊರ್ಕೆ ತಗೊಂಡು ಪಟ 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 ಹಾಕ್ಬೇಕು ಮುಂಡೆ ಮಕ್ಕಳ್ಕ.
ಈ ದುರಹಂಕಾರ ಯಾವತ್ತೂ ನಿಲ್ಲಲ್ಲ ಅಂತ ಕಾಣಿಸುತ್ತೆ. ದುರಹಂಕಾರ ನಿಲ್ಲೋ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ.